ಒಬ್ಬ
ಕಂಪ್ಲೇನೆಂಟ್
ಸುದಿನ್ ಅನ್ನುವಂಥ ಒಬ್ಬ ವ್ಯಕ್ತಿ, ಕೇರಳ ಮೂಲದವನು, ಬೆಳಗಾವಿ ಜಿಲ್ಲೆ ಸೇರಿದಂತೆ ಭಾಳಷ್ಟು ತಾಲೂಕು ಹೆಡ್ ಕ್ವಾರ್ಟರ್ಲಿರುವಂಥ ಜ್ಯುವೆಲರಿ ಶಾಪ್ಸ್ಗೆ ಜ್ಯುವೆಲ್ಸನ್ನು ಡೆಲಿವರಿ ಮಾಡಿದ್ದಾನೆ. ಡೆಲಿವರಿ ಮಾಡಿದಂಥ ಸಂದರ್ಭದಲ್ಲಿ ಅವನು ಹುಬ್ಬಳ್ಳಿ ಓಲ್ಡ್ ಬಸ್ ಸ್ಟ್ಯಾಂಡ್ ಏನಿದೆ ಇವಾಗ ರಿನೋವೇಟ್ ಆಗಿದೆ, ಅದರ ಎದುರಿಗಿರುವಂಥ ರೇಣುಕಾ ಅನ್ನೋ ಒಂದು ಲಾಡ್ಜಲ್ಲಿ ಉಳ್ಕೊಂಡಿದ್ದಾನೆ. ಅಲ್ಲಿಂದ ಹೊರಗಡೆ ಬಂದು ಅಯೋಧ್ಯೆ ಹೋಟೆಲ್ ಸ್ವಲ್ಪ ಮುಂಭಾಗ ಬಂದಾಗ ಏಕಾಏಕಿ ಒಂದು ಎರ್ಟಿಗಾ ಗಾಡಿಯಲ್ಲಿ ಬಂದಂಥ 3-4 ಜನ ವ್ಯಕ್ತಿಗಳು, ನಾವು ಯಾವುದೋ ಒಂದು ನಿರ್ದಿಷ್ಟ ಇಲಾಖೆಯ ಅಧಿಕಾರಿಗಳಿದ್ದೀವಿ, ನಿಮ್ಮ ಹತ್ರ ಇರುವಂಥ ವಸ್ತುಗಳದ್ದು ಪರಿಶೀಲನೆ ಮಾಡಬೇಕು ಅಂತಂದು ಅವನ್ನ ಗಾಡೀಲಿ ಹತ್ತಿಸ್ಕೊಂಡು ನಂತರ ಅವನ ಹತ್ರ ಇದ್ದಿದ್ದ ಬ್ಯಾಗನ್ನು ಕಿತ್ಕೊಂಡು ಅಲ್ಲಿಂದ ಅವನ್ನ ಬೆಳಗಾಂ ರೋಡಲ್ಲಿ ಇಳಿಸೋಗಿದ್ದಾರೆ ಇಬ್ಬರನ್ನು. ಸೊ ಈ ಒಂದು ಕೃತ್ಯದ ಸಂಬಂಧ ನಾವು ಸಬರ್ಬನ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು ಮಾಡ್ಕೊಂಡಿದ್ದೀವಿ. ಅವರು ಘಟನೆ ನಡೆದ ತಕ್ಷಣ ಕಂಪ್ಲೇಂಟ್ ಕೊಟ್ಟಿಲ್ಲ. ಅವರು ಸಂಬಂಧಪಟ್ಟವ್ರ ಹತ್ರ ಎಲ್ಲ ಚರ್ಚೆ ಮಾಡಿ, ಅವ್ರ ಓನರ್ಗಳು ಯಾರಿದ್ದಾರೆ ಅವ್ರಗಳ ಜೊತೆ ಎಲ್ಲ ಚರ್ಚೆ ಮಾಡಿ 2-3 ದಿನ ಆದಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅಷ್ಟಾಗಿಯೂ ಕೂಡ ನಮ್ಮ 3 ಪ್ರತ್ಯೇಕ ತಂಡಗಳು ಆರೋಪಿಗಳನ್ನು ಹುಡುಕುವಂಥ ಕೆಲಸ ಮಾಡ್ತಾ ಇದ್ದಾರೆ. ಅವರು ಇನಿಷಿಯಲಿ ಬೇರೆ ಬೇರೆ ಇಲಾಖೆ ಅಧಿಕಾರಿಗಳಂತ ಹೇಳಿದರು. ಕಂಪ್ಲೇಂಟ್ ಕೊಡುವಂಥ ಸಂದರ್ಭದಲ್ಲಿ ನಾವು ಇಡೀ ಅಧಿಕಾರಿಗಳು ಅಂತ ಹೇಳಿಬಿಟ್ಟು ನಮ್ಮನ್ನು ಗಾಡಿ ಒಳಗೆ ಹತ್ಕೊಳ್ಲಿಕ್ಕೆ ಹೇಳಿದರು ಅಂತ. ಹಾಗಾಗಿ ಪ್ರಕರಣ ತಗೊಂಡು ನಾವು ಅತ್ಯಂತ ಗಂಭೀರವಾಗಿ ಭೇದಿಸುವಂಥ ಪ್ರಯತ್ನ ಮಾಡ್ತಾಯಿದ್ದೀವಿ. ಆದಷ್ಟು ಬೇಗ ಪ್ರಕರಣವನ್ನು ಪತ್ತೆ ಮಾಡ್ತೀವಿ.
ಇಬ್ಬರನ್ನೇನೋ ವಶಕ್ಕೆ ತೆಗೆದುಕೊಂಡ್ರು.
ಇಲ್ಲ, ಆ ಇಬ್ಬರು ಯಾರು ಅಂದರೆ ಇವರೇ ಯಾರು ವಿಕ್ಟಿಮ್ಸ್ ಇದ್ರಲ್ಲ, ಆ ವಿಕ್ಟಿಮ್ಸನ್ನು ವಿಚಾರಣೆಗೆ, ಯಾಕಂದರೆ ಅವರು ಹೇಳುವಂಥ ಮಾಹಿತಿ ಮತ್ತು ಅವ್ರು ಕೊಡ್ತಿದ್ದಂತಹ ಡೀಟೇಲ್ಸು ಅದೆಲ್ಲ ಸ್ವಲ್ಪ ವ್ಯತ್ಯಾಸ ಇತ್ತು.
ಡೀಟೇಲ್ಸ್.
ಹಂಗಾಗಿ ಅದನ್ನೆಲ್ಲ ಕನ್ಫರ್ಮೇಷನ್ ಮಾಡಲಿಕ್ಕೆ ಅವ್ರನ್ನೂ ಕೂಡ ವಿಚಾರಣೆಗೆ ಒಳಪಡಿಸಿದ್ದೀವಿ. ಯಾಕಂದರೆ ಈ ಥರ ಪ್ರಕರಣಗಳಲ್ಲಿ ಎಷ್ಟೋ ಸರಿ ಸುಳ್ಳು ಪ್ರಕರಣ ಕೊಡುವಂಥದ್ದು ಮತ್ತು ಅವ್ರುಗಳೇ ಇನ್ವಾಲ್ವ್ ಆಗಿರುವಂಥದ್ದು, ಆ ಥರದ್ದೆಲ್ಲ ಸಾಧ್ಯತೆ ಇದೆ. ಸೊ ಇದರಲ್ಲಿ ಯಾರು ಮಹಾರಾಷ್ಟ್ರ ಮೂಲದ ಒಂದು ಟೀಮ್ ಈ ಕೃತ್ಯವನ್ನು ಎಸಗಿರುವಂಥದ್ದು ನಮಗೆ ಈಗ ಸದ್ಯದ ಮಾಹಿತಿಯಿಂದ ತಿಳಿದು ಬಂದಿದೆ. ಆದಷ್ಟು ಬೇಗ ಪ್ರಕರಣವನ್ನು ಪತ್ತೆ ಮಾಡಲಾಗುತ್ತೆ.
ಸರ್, ವ್ಯಾಪಾರಿನ ಏನಾದರೂ
ಇನ್ಸಿಡೆಂಟ್ ಆದ ದಿನನೇ ಸರ್, ಇನ್ಸಿಡೆಂಟ್ ಆದ ದಿನ ನಿಮ್ಮವ್ರು ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೋದ್ರೆ ಬಿಲ್ ತೊಗೊಂಬಾ, ಅವಾಗ ನಾ ಕಂಪ್ಲೇಂಟ್ ತೊಗೋತೀನಿ ಅಂತ ಹೇಳಿದ್ರು.
ಇಲ್ಲ, ಈಗ ಇನ್ಸಿಡೆಂಟ್ ಆದ ದಿನ ಅವರು ಠಾಣೆಗೆ ಬಂದು ಮಾಹಿತಿ ನೀಡಿದ್ದಾರೆ. ನೀಡಿದ ತಕ್ಷಣ ನಮ್ಮವರು ಕಾರ್ಯಪ್ರವೃತ್ತರಾಗಿ CCTV ಸೇರಿದಂತೆ ಆ ವಾಹನ ಯಾವ ಡೈರೆಕ್ಷನ್ಲಿ ಹೋಗಿದೆ ಅದನ್ನೆಲ್ಲ ಪತ್ತೆ ಮಾಡುವಂಥದ್ದು ಮಾಡಿದ್ದಾರೆ. ಬಟ್ ಅವರು ನಾವು ಬಿಲ್ ತೊಗೊಂಡು ಆಮೇಲೆ ನಮ್ಮ ಯಾರು ಸಂಬಂಧಪಟ್ಟವರಿದ್ದಾರೆ ಅವ್ರಿಗೆ ಮಾತಾಡಿಕೊಂಡು ಮತ್ತೆ ಬರ್ತೀವಿ ಅಂತ 2-3 ದಿನ ಟೈಮ್ ತೊಗೊಂಡು ನಂತರ ಬಂದು FIR ಕೊಟ್ಟಿದ್ದಾರೆ.
ಸರ್, ವ್ಯಾಪಾರಿನ ಏನಾದರೂ ಇನ್ವಾಲ್ವ್ ಅದಾರ ಇದ್ರಾಗ?
ಯಾರು
ಈ ಕಂಪ್ಲೇಂಟ್ ಏನು ಕೊಟ್ಟಿದಾರ ಅವರ ಏನಾರ?
ಅದು ನೋಡಿ, ಈ ಥರ ಪ್ರಕರಣಗಳಲ್ಲಿ ನನ್ನ ಅನುಭವದಲ್ಲಿ ಯಾವ ಸಾಧ್ಯತೆಯೂ ನಾವು ತಳ್ಳಿ ಹಾಕೋಕ್ಕಾಗಲ್ಲ. ಈ ಹಿಂದೆ ಒಂದು ಪ್ರಕರಣ ದಾಖಲಾಗಿತ್ತು ನಮ್ಮ ಹುಬ್ಳಿ ಟೌನಲ್ಲಿ. ಆಗ ಡ್ರೈವರು ಮತ್ತು ಡ್ರೈವರ್ ಜೊತೆ ಇಬ್ಬರು ಬಂದಿದ್ದರು, ಅದರಲ್ಲಿ ಒಬ್ಬ ಇನ್ವಾಲ್ವ್ ಆಗಿದ್ದ. ಸೊ ನಾನು ಭಾಳಷ್ಟು ಈ ಥರ ಪ್ರಕರಣಗಳು ನೋಡಿದಂಥ ಸಂದರ್ಭದಲ್ಲಿ, ಯಾಕಂದರೆ ಸ್ಪೆಸಿಫಿಕ್ಕಾಗಿ ಇಷ್ಟು ಹಣ ಅಥವಾ ಬಂಗಾರ ಇಟ್ಕೊಂಡು ಮೂವ್ಮೆಂಟ್ ಆಗ್ತಿರುವಂಥದ್ದು ಇಂಟರ್ನಲ್ ಇನ್ಫಾರ್ಮೇಷನ್ ಇಲ್ದಲೇ ಹೊರಗಡೆ ಹೋಗಲ್ಲ. ಹಂಗಾಗಿ ಯಾವ ಸಾಧ್ಯತೆಯೂ ತಳ್ಳಿ ಹಾಕೋಕ್ಕಾಗಲ್ಲ. ನಾವು ಆರೋಪಿಗಳೆಲ್ಲ ಸಿಕ್ಕ ಮೇಲೆ ಯಾರು ಈ ಕೃತ್ಯ ಮಾಡಿದ್ದಾರೆ ಅನ್ನುವಂಥದ್ದು ಪತ್ತೆ ಮಾಡ್ಲಿಕ್ಕೆ ಹೇಳಲಿಕ್ಕೆ ಸಾಧ್ಯ ಆಗುತ್ತೆ.
ಈಗ ಎರ್ಟಿಗಾ ಕಾರ್ ಡ್ರೈವರು ಸಿಕ್ಕಿದ್ದಾರೆ.
ಇಲ್ಲ.
Thank you.